ಹಾಯ್ ಗೈಸ್, ನಾನು ನಿಮ್ಮ ಹಾಸನದ ಹಳ್ಳಿ ಹೈದ ರಾಜೇಶ. ಎಲ್ರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ಬೆಳಿ ಬೆಳಿಗ್ಗೆನೇ ಎದ್ದು ಡ್ಯೂಟಿ ಬೇಗ ಬಂದು ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿ ಫ್ಲ್ಯಾಗ್ ಹಾಸ್ಟ್ ಮಾಡಬೇಕಲ್ವಾ, ಅದಕ್ಕೆ ನಮ್ಮ ಮೋಹನ್ನು ಫ್ಲ್ಯಾಗ್ ಪೋಲ್ ತಂದು ಎಲ್ಲನೂ ಫ್ಲ್ಯಾಗ್ ಎಲ್ಲನೂ ಕಟ್ಟಿ ನೀಟಾಗಿ ರೆಡಿ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಗಾಂಧಿ ತಾತ ಮತ್ತು ಅಂಬೇಡ್ಕರ್ ಅವರು ಕೂಡ ರೆಡಿ ಇದ್ದಾರೆ ಪೂಜೆ ಮಾಡಿಸ್ಕೊಳ್ಳೋಕ್ಕೆ. ಆಮೇಲೆ ಫ್ಲ್ಯಾಗ್ ಪೋಲ್ ತಂದುಬಿಟ್ಟು ಡಯಸ್ಗೆ ಹಾಕ್ಬಿಟ್ವಿ. ನೋಡೋಕೆ ಒಂಥರ ಕೆಟ್ಟದಾಗಿ ಕಾಣ್ತಿತ್ತು. ಏನೋ ಮೋಹನ್ ಐಡಿಯಾ ಮಾಡಿ ನಾನೇ ರಂಗೋಲಿ ಹಾಕ್ತೀನಿ ಅಂದ್ಬಿಟ್ಟು ರಂಗೋಲಿ ಪೌಡ್ರ್ ತಂದು ಬಿಡ್ತಾ ಇದ್ದಾರೆ. ಹೆಂಗೋ ಹುಡುಗರದ್ದು ರಂಗೋಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ, ಚೆನ್ನಾಗಿ ಕಾಣಲಿಲ್ಲ ಅಂದ್ರೂ ಆದರೂ ಪರವಾಗಿಲ್ಲ, ನೀಟಾಗಿ ಮಾಡಿದ್ವಿ. ಎಲ್ಲನೂ ಮಾಡಿ ಹೂವೆಲ್ಲನೂ ಇಟ್ಟು ಕಾಯಿ ಒಡೆದು ಹಣ್ಣು ಕಾಯಿ ಎಲ್ಲನೂ ಮಾಡಿ ರೆಡಿ ಮಾಡಿ ಕೊನೆಗೆ ಫ್ಲ್ಯಾಗ್ ಹಾಸ್ಟ್ ಮಾಡಿ ಮನೆಗೆ ಬಂದ್ವಿ. ಮನೆಗೆ ಬಂದಾದ್ಮೇಲೆ ಸ್ವಲ್ಪ ಹೊಲ್ದಲ್ಲಿ ಕೆಲಸ ಇತ್ತು, ಹಂಗಂತ ಮಾಡೋಣ ಅಂತ ಬಂದೆ. ನೋಡಿ ಇದೇನೆ ಒಂಚೂರು ಅಡಿಕೆ ಗಿಡದ್ದು ಏನು ಗುಣಿ ಮಾಡಬೇಕಾಯ್ತು. ಅದು ಮಾಡ್ಕೊಂಡು ಮುಗಿಸ್ಕೊಂಡೆ. ಆಮೇಲೆ ಮತ್ತೆ ಸಂಜೆ ಆಯಿತು, ಫ್ಲ್ಯಾಗ್ ಪೋಲ್ ಬಿಚ್ಚಿಡೋಣ ಅಂದ್ಬಿಟ್ಟು ಮತ್ತೆ ರಿಟರ್ನು ಆಫೀಸಿಗೆ ಬಂದೆ. ಬಂದುಬಿಟ್ಟು ನೀಟಾಗಿ ಎಲ್ಲನೂ ಒಂದು ಕಡೆಯಿಂದ ಹಗ್ಗ ಎಲ್ಲ ತೆಗೆದು ನೀಟಾಗಿ ಬಿಚ್ಚಿಟ್ಬಿಟ್ಟು ಒಳಗಡೆ ತಗೊಂಡೋದೆ ಪೋಲು. ನೋಡಿ ಈಗ ಫ್ಲ್ಯಾಗ್ನ ಫೋಲ್ಡ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಫ್ಲ್ಯಾಗು ಫೋಲ್ಡ್ ಮಾಡಿದ್ಮೇಲೆ ಹೆಂಗೆ ಕಾಣಿಸ್ಬೇಕು ಅಂತ ಫೈನಲಾಗಿ ಅಶೋಕ ಚಕ್ರ ಇದೆಯಲ್ಲ ಅದು ಮೇಲೆ ಬರಬೇಕು. ಅದಾದಮೇಲೆ ಮುಗಿಸ್ಕೊಂಡು ಬೆಂಗ್ಳೂರಿಗೆ ಹೋಗೋಣ ಅಂದ್ಬಿಟ್ಟು ಬಸ್ಸಿಗೆ ಬಂದೆ. ಬಸ್ ಟಿಕೆಟ್ ತೊಗೊಂಡೆ. ನೋಡಿ ಇಲ್ಲಿ ಕುಣಿಗಲ್ ಹತ್ರ ಬಂದು ಸೈಡಿಗೆ ಹಾಕಿದ್ದಾರೆ. ಇದೇ ಇದೇ ಬಸ್ ನಾನು ಬಂದಿದ್ದು ಇವತ್ತು. ಇದಾದಮೇಲೆ ನೋಡಿ ಇದೇ ಹೋಟೆಲ್ ಯಾವುದು, ಹೋಟೆಲ್ ಪ್ರಿಯದರ್ಶಿನಿ ಅಂತ ಹೋಗ್ಬಿಟ್ಟು ಒಂದು ಕಾಫಿ ಕುಡಿಯೋಣ ಅಂತ ಹೋದೆ. ಒಂದು ಬಿಸ್ಕೆಟ್ ಕಾಫಿ ತೊಗೊಂಡು ನೋಡಿ ಹಾಸನದ ಎಲ್ಲ ಹೆಂಗಿದೆ ನೋಡಿ, ಎಲ್ಲ ಚೆನ್ನಾಗಿದೆ ಅಲ್ಲ ವೈಬ್ ಒಳಗಡೆ. ಅಮರೇಶ್ವರ ಸ್ವಾಮಿ, ಆಮೇಲೆ ಕವಿಗಳದ್ದೆಲ್ಲ ಚೆನ್ನಾಗಿದೆ. ಆಮೇಲೆ ಅವ್ರು ಕೊಟ್ಟ ಟೀನೇ ಬಿಸ್ ಬಿಸ್ಕೆಟ್ ತಿನ್ಕೊಂಡು ಟೀ ಕುಡ್ಕೊಂಡು ಹೊರಟೆ. ಮತ್ತು ಬ ಕುಣಿಗಲ್ ಬಸ್ ಸ್ಟ್ಯಾಂಡಿಗೆ ಬಂತು. ಅಲ್ಲಿ ಪಾಪ ಸೌತೆಕಾಯಿ ಅಂತ ಬಂದರು, ಬಟ್ ನಾನು ತೊಗೊಳ್ಳಿಲ್ಲ, ನೋಡಿದೆ ಅಷ್ಟೇ. ಕುಣಿಗಲ್ ಬಿಟ್ಟು ಮುಂದೆ ಮೇಲೆ ಇಲ್ಲ ರೈಟ್ ಸೈಡ್ ಒಂದು ದೇವಸ್ಥಾನ ಕಾಣಿಸ್ತು ಗುರು, ಯಾವುದಂತ ಗೊತ್ತಿಲ್ಲ, ನಿಮಗೆಲ್ಲ ಗೊತ್ತಿರೋ ಕಮೆಂಟ್ ಮಾಡಿ. ಆಮೇಲೆ ನೆಲಮಂಗಲ ಬಂದಮೇಲೆ ಒಬ್ಬರು ಬಂದು ಕೂತ್ಕೊಂಡ್ರು ಗುರು, ಎಷ್ಟು ದಪ್ಪ ಇದ್ರು ಅಂದ್ರೆ ನನಗೆ ಕೂತ್ಕೊಳ್ಳೋಕೆ ಆಯ್ತಲ್ಲ, ಹಂಗೆ ಅದಕ್ಕೆ ಕೂತ್ಕೊಂತ ಕೂತಾರೆ. ಅದಾದ್ಮೇಲೆ ಸೀದಾ ಮನೆ ಬಂದೆ. ನಮ್ಮ ಪಾಪು ಆಚೆ ಕಡೆ ಇದ್ದ, ನಮ್ಮ ಅಕ್ಕನ ಮಗ ನೋಡಿ, ಇನ್ನೊಬ್ಬನು ಅಲ್ಲೇ ಬಂದ. ಆಮೇಲೆ ಹೋಟ್ಲಿಗೆ ಹೋದ್ವಿ ಊಟ ಮಾಡೋಣ ಅಂದ್ಬಿಟ್ಟು ಕಬಾಬು ಆ್ಯಂಡ್ ಕುಷ್ಕ ತಿನ್ಕೊಂಡು ಮನೆಗೆ ಬಂದು ಮಲ್ಕೊಂಡೆ. ಬೆಳಗ್ಗೆ ಎದ್ಬಿಟ್ಟು ನಮ್ಮ ಮಕ್ಕಳು ಇಬ್ಬರು ಎಬ್ಸಿದ್ರು, ನಮ್ಮ ಅಕ್ಕನ ಮಕ್ಕಳು. ಅದಾದಮೇಲೆ ನೋಡ್ರಿ ನಮ್ಮ ಅಕ್ಕ ಎಷ್ಟು ತ ಮಗ ಎಷ್ಟು ತುಂಟ ಮಾಡ್ತಾನೆ ಚಿಕ್ಕವನು ಅಂದ್ರೆ ನಾನು ತೆಗೆದು ಎಸೆದಿದ್ದ. ಆಕೆ ಸಿಟ್ಟು ಕಿತ್ತಿಟ್ಬಿಟ್ಟೆ ನಾನು ಎತ್ತಾಕಿದ್ದೆ. ನೋಡಿ ಏನು ಹಠ ಮಾಡ್ತಾನೆ ಗುರು, ಯಪ್ಪ ಯಪ್ಪ. ಈಗಲೇ ಇನ್ನೂ ಒಂದೂವರೆ ವರ್ಷನೂ ಆಗಿಲ್ಲ ನಮ್ಮ ಮಗಂಗೆ. ಆಮೇಲೆ ಹೆಂಗೆ ಒಂದು ಟೊಮೆಟೊ ಹಣ್ಣು ಕೊಟ್ಟ, ತಿನ್ಕೊಂಡು ಕುಣ್ಕೊಂಡು ಕುಣ್ಕೊಂಡು ನಿಂತಿದ್ದ, ಒಳ್ಳೆ ಕಾಮಿಡಿ ಆಗಿತ್ತು. ಆಮೇಲೆಲ್ಲ ಟಿಫನ್ ಮಾಡೋಣ ಅಂದ್ಬಿಟ್ಟು ನಮ್ಮ ಅಕ್ಕ ಟಿಫನ್ ಮಾಡಿದ್ಲು, ಪಲಾವು ಚೆನ್ನಾಗಿತ್ತು. ಈಗ ನೋಡಿ ಎಷ್ಟು ಚಿಕ್ಕ ಸ್ಪೂನ್ ತೊಗೊಂಡೋಣಂದರೆ ಚಿಕನ್ ತಿನ್ನೋಕ್ಕೆ, ಸಾರಿ ಪಲಾವ್ ತಿನ್ನೋಕ್ಕೆ. ನೋಡಿರಿ ತಿಂದಾದಮೇಲೆ ಹಂಗೆ ಸ್ವಲ್ಪ ಹೊತ್ತು ಟಿ ವಿ ನೋಡಿಕೊಂಡು ಒಂದು ಕೆಲಸ ಇತ್ತು. ಒಂದು ಪ್ಲೈವುಡ್ ತೊಗೊಳೋಣ ಮನೆಗೆ ಡೋರ್ ತೊಗೊಳೋಣ ಅಂತ ಬಂದ್ವಿ ಪ್ಲೈವುಡ್ ಶಾಪ್ಗೆ. ನೋಡಿ ಡೋರ್ ಎಲ್ಲ ಎತ್ತಿಡ್ತು ತೋರಿಸ್ತವ್ರೆ. ಇದೆಲ್ಲ ಆದಮೇಲೆ ಡೋರ್ ಕೂಡ ಸೆಲೆಕ್ಷನ್ ಆಯಿತು. ನೋಡಿ ಅಂಗಡಿನೂ ಚೆನ್ನಾಗಿತ್ತು. ನೋಡಿ ಕೊನೆಗೆ ನಮ್ಮ ಅಣ್ಣ ಇನ್ನೂ ಐದು ಸಾವಿರ ರೂಪಾಯಿ ಬಿಡಿ ಅಂತ ಅವ್ರು ಬಿಡಲ್ಲ ಅಂತ ಅಷ್ಟು ಹಠ ಮಾಡ್ತಿದ್ರು. ಕೊನೆಗೂ ಬಿಡಿಸ್ಲಿಲ್ಲ ನಮ್ಮ ಅಣ್ಣ, ಬಿಡಿಸೇ ಬಿಡಿಸಿದ್ರು. ಪಾಪ ಇವರೇ ಓನರು, ಒಳ್ಳೆ ಓನರ್. ನೋಡಿ ನೀವೇನಾದ್ರು ತಗೊಳ್ಳೋದ್ರೆ ಹೋಗಿ ರಾಮನ ಇಲ್ಲಿ ರಾಮಮೂರ್ತಿ ನಗರದ ಹತ್ರ ಇದೆ, ಚೆನ್ನಾಗಿದೆ. ಯಶ್ ಪ್ಲೈ ಆ್ಯಂಡ್ ಏಜೆನ್ಸೀಸ್ ಅಂತ ಚೆನ್ನಾಗಿದೆ, ಪರ್ಚೇಸ್ ಮಾಡಿ. ಅದು ಮುಗಿಸ್ಕೊಂಡು ಬೆಳಗ್ಗೆ ಕ್ಯಾಬ್ ಬುಕ್ ಮಾಡ್ಕೊಂಡು ಮತ್ತೆ ಚಿಕ್ಕಬಾಣಾವರ ರೈಲ್ವೆ ಸ್ಟೇಷನಿಗೆ ಬಂದೆ, ಮ ಊರಿಗೆ ಹೋಗೋಣ ರಿಟರ್ನ್ ಅಂದ್ಬಿಟ್ಟು. ನೋಡಿ ಇಲ್ಲಿ ಇದೆ ಚಿಕ್ಕಬಾಣಾವರ ರೈಲ್ವೆ ಸ್ಟೇಷನು. ಟ್ರೈನ್ ಕೂಡ ಬಂತು. ಇನ್ನೇನು ಹತ್ಬೇಕು, ಸಿಕ್ಕಾಪಟ್ಟೆ ಜನ ಇದ್ರು ಗುರು. ಯಪ್ಪ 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 ನೋಡ್ರಿ, ಹತ್ಕೊಂಡು ನಿಂತ್ಕೋತೀನಿ, ಕಾಲು ಇಡೋಕ್ಕೂ ಜಾಗ ಇಲ್ಲ, ವೀಡಿಯೋನೇ ಮಾಡೋಕ್ಕಾಯ್ತಿಲ್ಲ ನನಗಂತೂ, ಅಷ್ಟು ಹಿಂಸೆ ಆಗೋಗಿತ್ತು. ಆಮೇಲೆ ಅಲ್ಲೇ ಮಿರರಲ್ಲಿ ವೀಡಿಯೋ ಮಾಡಿ ನೋಡ್ರಿ, ಅಷ್ಟು ಜನ ಇದ್ದಾರೆ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ ಮಾತ್ರ, ಹೆವಿ ಅಂದರೆ ಹೆವಿ. ಆ ಹೆಂಗೋ ನಿಂತ್ಕೊಂಡು ಬಂದೆ, ಚನ್ನಪಟ್ಟಣಕ್ಕೆ ಬಂದು ಇಳ್ಕೊಂಡೆ. ನೋಡಿ ಟ್ರೈನು ನಮ್ಮನ್ನು ಚನ್ನಪಟ್ಟಣ ಡ್ರಾಪ್ ಮಾಡ್ಬಿಟ್ಟು ಹೋಗ್ತಾ ಇದೆ. ಅಲ್ಲೇ ಬಸ್ ಸ್ಟ್ಯಾಂಡ್ ಹಿಂದ್ಗಡೆ ಹೋಟ್ಲಿತ್ತು ಗುರು. ನಾವು ಕಾಲೇಜಿಗೆ ಹೋಗ್ಬೇಕಾದ್ರೆ ಇಲ್ಲೇ ತಿಂತಿದ್ದು, ಈಗಲೂ ಅಲ್ಲೇ ಅವರೇ ಇದ್ದಾರೆ, ಅದೇ ಮನುಷ್ಯರು ಪಾಪ. ಹೋದೆ ಚೆನ್ನಾಗಿ ಮಾತಾಡ್ಸಿದ್ರು, ತಿಂಡಿ ಕೊಟ್ಟರು, ಅದೇ ಫುಡ್ಡು ಅದೇ ಟೇಸ್ಟು ತಿಂದ್ಬಿಟ್ಟು ಅಲ್ಲಿಂದ ಊರ ಕಡೆಗೆ ಬಂದೆ ಗುರು. ಓಕೆ ಗೈಸ್, ನಾನು ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ ಆದಷ್ಟು ಬೇಗ. ಎಲ್ಲರೂ ಕೂಡ ಆರೋಗ್ಯ ಕಡೆ ಗಮನ ಇರಲಿ. ಎಲ್ರಿಗೂ take care, love you, bye bye.